ಅಮ್ಮ, ಆಶ್ರಮ ಬಂತು.
ಶಿವು, ನಾನಿಲ್ಲ ಅಂತ ಏನು ಬೇಜಾರಾಗಬೇಡ. ಅವಳು ಒಳ್ಳೆಯವಳೆ, ನನ್ನ ಟೈಮ್ ಸರಿ ಇಲ್ಲ. ನಾನೀಗ ಚೆನ್ನಾಗಿ ಇರ್ತೀನಿ.
ನಿನ್ ಕಾಟ ತಡಿಯಕ್ಕಾಗ್ದೇನೆ ನಮ್ಮಮ್ಮನ ಆಶ್ರಮಕ್ಕೆ ಸೇರ್ಸಕ್ ಬಂದಿದ್ದೀನಿ. ಈಗ್ಲೂ ನಿನಗೆ ನೆಮ್ಮದಿ ಇಲ್ವಾ?
ದಸರಾಗ ದೀಪಾವಳಿಗ ಒಂದ್ಸತಿ ಹೋಗಿ ನೋಡ್ಕೊಂಡ್ ಬರೋಣ.
ಮೇಡಮ್, ನಮ್ಮ ತಾಯಿನ ಮುಂಚೆನೆ ಗೊತ್ತಿತ್ತ ನಿಮ್ಗೆ?
ಹೌದು, ಯಾಕೆ ಕೇಳ್ತಾ ಇದ್ದೀರಾ?
ತುಂಬಾ ಹೊತ್ತಿಂದ ಮಾತಾಡ್ತಿದ್ರಲ್ಲ, ಸೊ.
30 ವರ್ಷಕ್ ಮುಂಚೆ ಇದೇ ಆಶ್ರಮದಿಂದಾನೇ ಶಿವು ಅಂತ ಒಂದ್ ಮಗುನ್ ದತ್ತಕ್ ತಗೊಂಡಿದ್ರು. ನೀವೇನ್ ಯೋಚನೆ ಮಾಡ್ಬೇಡಿ, ಇಲ್ಲಿ ಚೆನ್ನಾಗೇ ನೋಡ್ಕೋತೀವಿ.
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ.